ಸಿಂಹರಾಶಿ. ಮಕ್ಕಳ ವಿಷಯದಲ್ಲಿಯೋ ಅಥವಾ ನೀವು ತೆಗೆದುಕೊಂಡ ನಿರ್ಧಾರವೋ ವಿಳಂಬವಾಗುವುದರಿಂದ ಅಸಮಾಧಾನದ ಘಟನೆಗಳೆದುರಾಗುವ ಲಕ್ಷಣ. ಮನೆಯಲ್ಲಿ ಹಿರಿಯ ಪಿತೃ ಪಿತಾಮಹ, ತಂದೆಯ ಸಹೋದರರು ಇವರೊಂದಿಗೆಲ್ಲ ನಿಮ್ಮ ಮಾತುಕತೆಯಲ್ಲಿ ಸೌಜನ್ಯವನ್ನು ಇಟ್ಟುಕೊಳ್ಳುವುದು ಬಹಳ ಒಳ್ಳೆಯದು. ಕಾರಣವಿಲ್ಲದೆ ಕುಟುಂಬ ಕಲಹ ಕಾಣುವುದು, ಹಾಗೆಯೇ ದಾಂಪತ್ಯದಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಎದುರಾಗುವುದು, ಮಾನಸಿಕವಾದ ಖಿನ್ನತೆ, ಅಲಸ್ಯಾದಿಗಳು ಉಂಟಾಗುವ ಸಾಧ್ಯತೆ ಸಿಂಹರಾಶಿಯವರಿಗಿದೆ. ರಾಜಕೀಯ ವ್ಯಕ್ತಿಗಳಿಗೆ ಆರೋಗ್ಯದ ಬಗ್ಗೆ ತುಂಬ ಜಾಗ್ರತೆ ಮಾಡಿ ಆಹಾರ ಪದ್ಧತಿಯಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ. ತಾವು ಈ ದಿನ ಮಾಡಬೇಕಾದಂತಹ ಆರಾಧನೆ ಗೋಧಿಯನ್ನು ದಾನ ಮಾಡುವುದರಿಂದ ಒಳ್ಳೆಯದು. ಹಾಗೆ ಶಿವ ಪ್ರಾರ್ಥನೆಯನ್ನು ಮಾಡುವುದು ಒಳ್ಳೆಯದು. ಕನ್ಯಾ ರಾಶಿ. ನಿಮಗೆ ಈ ದಿನ ದೂರ ಪ್ರಯಾಣ ಮಾಡುವ ಯೋಗ, ಹಾಗೆಯೇ ಹೊಸ ವ್ಯವಹಾರವನ್ನು ಪ್ರಾರಂಭ ಮಾಡುವಂತಹ ನಿರ್ಣಯ, ವ್ಯಾಪಾರಸ್ಥರಿಗೆ ಅಭಿವೃದ್ಧಿ ಯೋಗಾದಿಗಳು ಕಾಣುವಂತಹ ಸಾಧ್ಯತೆ. ಗೃಹಸ್ಥಾಶ್ರಮದ ವೈಯಕ್ತಿಕ ಬದುಕಿನಲ್ಲಿ ಕೆಲವು ಅಲಂಕಾರ ವಸ್ತುಗಳನ್ನು, ಆಭರಣಾದಿಗಳನ್ನು ಪಡೆದುಕೊಳ್ಳುವ ಯೋಗಾದಿಗಳು ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಕನ್ಯಾ ರಾಶಿಯವರಿಗೆ ಈ ದಿನ ಬಹುತೇಕವಾಗಿ ಶುಭ ಅಶುಭ ಮಿಶ್ರ ಫಲಗಳಿಂದ ಕೂಡಿದ ದಿನ. ತಾವು ಈ ದಿನ ಮಾಡಬೇಕಾದ ದೇವತಾ ಆರಾಧನೆ ದತ್ತಾತ್ರೇಯ ದೇವರ ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ಗೋವಿಗೆ ಆಹಾರ ಸಮರ್ಪಣೆ ಮಾಡುವುದನ್ನು ಪ್ರಯತ್ನ ಮಾಡಿ. ಶುಭ ಫಲಗಳು ನಿಮ್ಮ ಪಾಲಿಗೆ ಉಂಟಾಗುತ್ತೆ.